ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರು ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ನಾನು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿದ್ದೀನಿ. ಟೈಲರಿಂಗು ಚಿಕ್ಕ ಮಕ್ಕಳ ಫ್ರಾಕ್ ಬಗ್ಗೆ ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ಯಾವ ರೀತಿ ಕಟ್ಟಿಂಗ್ ಮಾಡೋದು, ಯಾವ ರೀತಿ ಅಳತೆ ತೊಗೋಬೇಕು ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಿರ್ತೀನಿ. ನಿಮಗೆ ಯಾವ ರೀತಿ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಈಗ ನನ್ನ ಮಗಳನ್ನ ಕರ್ಕೊಂಡು ಅವಳಿಗೆ ಅಳತೆ ಮಾಡಿ ನಿಮಗೆ ಯಾವ ರೀತಿ ಅಳತೆ ಮಾಡಬೇಕು ಅಂತಂದೇಳಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಬರಮ್ಮ, ಇವ ನಿಂತ್ಕೊ. ಈ ಭುಜದ್ಲಿದ್ದ ಫ್ರಾಕ್ ಹೊಲಿತಿದ್ದೀರಿ ಅಂದಾಗ ಭುಜದ್ಲಿದ್ದ ನಿಮ್ಗೆ ಮೊಣಕಾಲು ತನಕನಾದರೂ ಇಟ್ಕೋಬೋದು, ಅಥವಾ ಇನ್ನೊಂದು ಚೂರು ಲೆಂತ್ ಬೇಕಾದರೂ ಲೆಂತ್ ಇಟ್ಕೋಬೇಕು. ನಿಮ್ಮ ಅನುಗುಣಸಾರವಾಗಿ ಇಟ್ಕೋಬೇಕು. ನಾನು ಬಂದು 19 ಇಂಚು ತೊಗೊತಾ ಇದ್ದೀನಿ, ಇಲ್ಲಾಂದರೆ 20 ಇಂಚು ಆದರೂ ತೊಗೋಬೋದು. ಇನ್ನು ಸೊಂಟದ ಅಳತೆ ತೊಗೊಳೋಣ.
ಕಾಣ್ತಿಲ್ವ?
ಕಾಣ್ತೈತೆ ಬಿಡು, ನಾನು ಹೇಳ್ತೀನಿ ಅವ್ರಿಗೆ. ಲೂಸು ಅತಿ ಫಿಟ್ಟಾಗಿ ಇಟ್ಕೋಬಾರ್ದು, ಅತಿ ಲೂಸು ಇಟ್ಕೋಬಾರ್ದು, ಒಂದು ಮೀಡಿಯಮ್ ಆಗಿ ಇಟ್ಕೋಬೇಕು. 19 ಇಂಚು ಬರ್ತಾಯಿದೆ, 19 ಬರ್ತಾಯಿದೆ.
ಹಿಂಗ್ ಹಾಕ್ಬೇಡ.
ಕೆಲವ್ರಿಗೆ ಡೌಟ್ ಇರುತ್ತೆ, ಯಾವ ರೀತಿ ನಾವು ಅಳತೆ ತೊಗೊಂಡು ಹೆಂಗೆ ಕಟ್ಟಿಂಗ್ ಮಾಡೋದು, ಹೆಂಗೆ ಬರುತ್ತೆ ಅಂತ.
ಇಲ್ಲಿಕ್ತೀನಿ
ಇದರಿಂದ ಎರಡು ಭಾಗ ಮಾಡ್ಕೋಬೇಕು. ನಿಮಗೆ ಎಲ್ಲಿ 19 ಇಂಚ್ ಬಂದಿದೆಯಲ್ಲ, 1ರಿಂದ 19ಕ್ಕೆ ಇಟ್ಕೋಬೇಕು.
ಮಮ್ಮಿ, ಅಲ್ಲಿ.
19 ಬಂದಿರುತ್ತಲ್ವ, ಅಲ್ಲಿಗೆ ಇಟ್ಕೋಬೇಕು. ಆಮೇಲೆ 4 ಭಾಗ ಮಾಡ್ಕೋಬೇಕು ಅದನ್ನು. ಹಿಂಗೇನು 2 ಫೋಲ್ಡಿಂಗ್ ಮಾಡಿರ್ತಾರಲ್ವ, ಅದ್ರಾಗ ಇನ್ನೊಂದು ಫೋಲ್ಡ್ ಮಾಡಿ ನಮ್ಗೆ ಎಷ್ಟು ಬರುತ್ತೆ ಅವಾಗ ಅಂದರೆ 19ಕ್ಕೆ ಇಟ್ಕೊಂಡಾಗ ನಮಗೆ ಎಷ್ಟು ಬರುತ್ತೆ, 5 4.5 ಇಂಚ್ ಬರುತ್ತೆ ಅಲ್ವಾ. ಅದ್ರಾಗ ನಾವು 5 ಇಂಚ್ ಇಟ್ಕೋಬೇಕು, ಯಾಕಂದರೆ ನಾವು ಮಾರ್ಜಿನ್ ಇಟ್ಕೋಬೇಕಲ್ವ, ಅದಕ್ಕೆ ಮಾರ್ಜಿನ್ಗೆ ಅಂತಂದೇಳಿ ಹಾಫ್ ಇಂಚ್ ಇಟ್ಕೋಬೇಕು. ಅಲ್ಲಿ ಹಾಫ್ ಇಂಚು ಕರೆಕ್ಟಾಗಿ 4.5 ಇಂಚು ಬಂದುಬಿಡುತ್ತೆ. ಇದು ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಈಗ ಭುಜ ಲೆಂತು ಮತ್ತು ಶೋಲ್ಡರು ಎಲ್ಲ ನೋಡ್ಕೊಳ್ಳೋಣ. ಬರಪ್ಪ. ಕೊಳ್ಳು ಸುತ್ತಳತೆ ಬಂದು 2.5 ಇಂಚ್ ಬರ್ತಾಯಿದೆ. ನೀವು ಹಾಫ್ ಇಂಚು ಅದಕ್ಕೆ ಬಿಟ್ಟು ಇನ್ನು 2.5 ಇಂಚು ತೊಗೋಬೇಕು. ಹಾಫ್ ಇಂಚು ಬಿಟ್ಟು 7 ತಡಿ ಒಂದು ನಿಮಿಷ ತಡಿ, ಕರೆಕ್ಟಾಗಿ 2.5 ಬರ್ತಾಯಿದೆ. ಇಲ್ಲಿ 3 ಇಂಚು ತೊಗೊತೀನಿ ನಾನು. 3 ಇಂಚು ತೊಗೊಂಡ್ರೆ ನಮಗೆ ಹಾಫ್ ಇಂಚು 1 ಇಂಚು ಮಾರ್ಜಿನಿಗೆ ಬಿಟ್ಕೊಳ್ಳೋಣ. ಕಾಲು ಹಾಫ್ ಇಂಚು ಮಾರ್ಜಿನ್ಗೂ ಮತ್ತು ಆಮೇಲೆ ನಮಗೆ 2.5 ಬಂದುಬಿಡುತ್ತೆ ಆವಾಗ. ಆಯಿತಾ, ಅರ್ಥ ಆಯಿತಾ? ಈಗ ಶೋಲ್ಡರ್ ಬಂದು 4 ಇದೆ, ನಾವು 4.5 ಅಂದರೆ 4 ಇಂಚು ಇಟ್ಕೋಬೇಕಲ್ಲಿ. ಅದಂದರೆ ನಾವು 4 ಇಂಚು ಅಲ್ಲೊಂದು ಹಾಫ್ ಇಂಚ್ ಹೋಗುತ್ತೆ, ಅಂದರೆ 4.5 ಇಟ್ಕೋಬೇಕು. ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಆಕತಿ. ಇನ್ನು ಬರಪ್ಪ ಇಲ್ಲಿ ಇನ್ನೊಂದು ಸ್ವಲ್ಪ ಆಳುತ್ತೆ. ಇಲ್ಲಿ ಮುಂದಕ್ಕೆ ಬಾ, ಹಿಂದ್ಗಡೆ ನಿಂದ್ರೆ ಹೇಳ್ತೀನಿ ನಾನು. ಹಿಂಗೆ ಹಿಂಗೆ ಒಳ್ಳೆ ಬೆನ್ನು ನೆಕ್ ಬಿಟ್ಟು ನಿಮಗೆ ಹೆಂಗೆ ತೊಗೋಬೇಕು ಅಂತ ಐಡಿಯಾ ಹೇಳ್ತೀನಿ. ಈಗ 8 ಇಂಚ್ ಇದೆ, 8 ಇಂಚ್ ಬರ್ತಾಯಿದೆ. ಈ ರೀತಿ ಅಳತೆ ತೊಗೋಬೇಕು. ನೋಡಿ, ಇದಾಗ ಈ ಥರ ಫೋಲ್ಡ್ ಮಾಡಬೇಕು 8ಕ್ಕೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕೇಳ್ತೀನಿ ನಾನು. ಇದನ್ನು 4 ಇಂಚ್ ಇಟ್ಕೋಬೇಕು. ಅದ್ರಾಗ 2 ಇಂಚು ಈ ಥರ ಕೊಳ್ಳಿಗೆ ಮತ್ತು ಭುಜ ಕರೆಕ್ಟಾಗಿ ಬಂದುಬಿಡುತ್ತೆ ಅಳತೆ ಇತ್ತಾಗಿದ್ದು. ಓಕೆನಾ? ನಾನು ಕಟ್ಟಿಂಗ್ ಮಾಡುವಾಗ ಹೇಳ್ತೀನಿ ನಿಮಗೆ ಯಾವ ರೀತಿ ಅಂತಂದೇಳಿ. ಅಳತೆ ತೊಗೊಳೋದಂತೂ ಇಷ್ಟ ಆಗಿರುತ್ತೆ. ಈಗೇನು ಇದರಲ್ಲಿ ನಿಮಗೆ ಗೊತ್ತಾಯ್ತಲ್ವಾ, ಈ ರೀತಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. 8 ಇಂಚ್ ಬರ್ತಾಯಿದೆ. 8 ಇಂಚರಲ್ಲಿ 2 ಇಂಚು ಈಗ ನಾವು 8ಕ್ಕೆ ಇಟ್ಕೋಬೇಕು. ಆಗಲೇ ನಾನು ಸೊಂಟದ ಅಳತೆ ಏನು ತೋರಿಸಿದ್ನಲ್ವ, ಆ ರೀತಿ ಮಾಡ್ಕೋಬೇಕು. ಇದರಲ್ಲೇ ಕರೆಕ್ಟಾಗಿ ಬಂದುಬಿಡುತ್ತೆ ಅಲ್ವಾ. ಈಗ ನೀವು ಇಲ್ಲಿದು ನೆಕ್ದು ಬರುತ್ತೆ, ಅದನ್ನು ಬಂದುಬಿಡುತ್ತೆ, ನಿಮ್ಗೆ ಈಸಿಯಾಗುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ಹೇಳಿ, ನನಗೇನು ಬೇಜಾರಿಲ್ಲ, ಇನ್ನೊಂದು ಸಲ ನಿಮಗೆ ತಿಳಿಸಿ ಹೇಳ್ತೀನಿ. ಓಕೆನಾ? ಮುಂದಿನ ವೀಡಿಯೋ ಬಂದು ಕಟ್ಟಿಂಗ್ ವೀಡಿಯೋ ಆಗಿರುತ್ತೆ. ಎಲ್ಲರೂ ಹೀಗೆ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಿಗಾದರೂ ಫ್ರಾಕ್ ಬೇಕಾಗಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ನಾನು ಆಮೇಲೆ ನಿಮಗೆ ಅಡ್ರೆಸ್ಸು ಏನು ಹೇಗೆ ಅಂತಂದೇಳಿ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಯಾವ ರೀತಿ ಯಾವ ಥರ ಫ್ರಾಕು ನಿಮಗೆ ಬೇಕು ಅಂತಂದೇಳಿ ನಾನು ಹೊಲ್ದು ಪಾರ್ಸೆಲ್ ಕಳಿಸೋ ವ್ಯವಸ್ಥೆ ನಾನು ಮಾಡ್ತೀನಿ. ಇದರಲ್ಲಿ ನಿಮಗೆ ಯಾರಿಗಾದರೂ ಫ್ರಾಕ್ ಬೇಕಾಗಿದ್ದಲ್ಲಿ, ಏನೋ ನಿಮಗೆ ಹೊಲಿಸ್ಬೇಕು ಅನ್ನೋದಾಗಿದ್ದರೆ ನನಗೆ ಕಾಮೆಂಟ್ ಮಾಡಿ. ಖಂಡಿತ ನಾನು ಈ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾನು ಸ್ಟಿಚಿಂಗ್ ಮಾಡಿ ನಿಮಗೆ ಹಬ್ಬಕ್ಕೆ ಇನ್ನೇನು ಹೊಸ ವರ್ಷ ಬಂತು, ಹೊಸ ವರ್ಷಕ್ಕೆ ಏನಾದರೂ ಮಕ್ಳಿಗೆ ಬಟ್ಟೆ ಸ್ಟಿಚಿಂಗ್ ಮಾಡ್ಬೇಕು ಅನ್ನಿಸ್ತಾ ಇದ್ದರೆ ಖಂಡಿತ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಖಂಡಿತ ನಿಮಗೆ ಮುಂದಿನ ವೀಡಿಯೋದಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತೀನಿ. ಎಷ್ಟು ಕಮೆಂಟ್ ಬರುತ್ತೆ ಅದ್ರ ಮೇಲೆ ನಾನು ಡಿಪೆಂಡ್ ಆಗಿ ಮುಂದಿನ ವೀಡಿಯೋ ಮಾಡ್ತೀನಿ. ಓಕೆನಾ ಫ್ರೆಂಡ್? ಮುಂದಿನ ವೀಡಿಯೋದಲ್ಲಿ ಇದ್ರದ್ದೇ ಸ್ಟಿಚಿಂಗ್ ಕಟಿಂಗ್ ವಿಡಿಯೋ ಬರುತ್ತೆ, ಆಮೇಲೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕಿದರೆ ನಿಮಗೆ ಅರ್ಥ ಆಗಲ್ಲ, ಹಾಗಾಗಿ ನಾನು ಸ್ಟಿಚಿಂಗ್ ವಿಡಿಯೋ ಎಲ್ಲನೂ ಹಾಕ್ತೀನಿ ಫ್ರೆಂಡ್ಸ್. ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.